ಇವಾಗ ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ಕಮೆಂಟ್ ಒಂದು ಸ್ವಲ್ಪ ನೆನಪಾಯ್ತು, ಅದಕ್ಕೆ ಆನ್ಸರ್ ಮಾಡೋಣ ಅಂತ. ಆ್ಯಕ್ಚುಲಿ ನಂದು ಒಂದು ರೀಲಲ್ಲಿ ನಮ್ಮ ಗಾಡಿ ಕಾಣಿಸುತ್ತೆ, ನಮ್ಮ ಕಾರ್ ಕಾಣಿಸುತ್ತೆ. ನಮ್ಮದು ಬಂದು ಸೆಲೋರಿಯೋ ಗಾಡಿ, ಮಾರುತಿ ಸುಜುಕಿದು. ಸೊ ನಾವು ಅದನ್ನು ತಗೊಂಡು 7 ವರ್ಷ ಆಯಿತು, 7 ಅಲ್ಲ 8, 7 ವರ್ಷ, 7 ವರ್ಷ ಆಯಿತು. ಸೊ 7 ವರ್ಷದಿಂದ ನಮಗೆ ಅವಾಗ 7 ವರ್ಷದ ಹಿಂದೆ ನಮಗೆ ಯಾವ ಗಾಡಿ ಅಂತ ಎಲ್ಲ ನನಗೆ ಅಷ್ಟು ಕ್ರೇಜ್ ಇರಲಿಲ್ಲ. ಬಟ್ ನನ್ನ ಹಸ್ಬೆಂಡಿಗೆ ತುಂಬ ಇತ್ತು ಕಾರ್ ತೊಗೊಳ್ಬೇಕು ಅಂತ. ಸೊ ಹೋದಾಗ ಬೇರೆ ಎಲ್ಲ ಕಾರ್ಗಳು ನೋಡ್ತಾ ಇದ್ವಿ. ಬಟ್ ನನಗೆ ಏನು ಅನಿಸ್ತಾ ಇತ್ತು ಅಂತಂದರೆ, ನಾವು ಅವಾಗ ನನ್ನ ಮಗಳು ಹುಟ್ಟಿತ್ತು, ನನ್ನ ಮಗನ ಪ್ರೆಗ್ನೆಂಟು. ಸೊ ನಮ್ಮ 4 ಜನಕ್ಕೆ ದೊಡ್ಡ ಗಾಡಿ ಬೇಡ, ಇದೇ ಸಾಕು, ಅಂದರೆ ಇದು ಒಳ್ಳೆ ಮೈಲೇಜ್ ಕೊಡುತ್ತೆ, ಹಾಗೆಲ್ಲ ಇರುತ್ತೆ. ಸೊ ಹಾಗಾಗಿ ಇದೇ ಇರಲಿ ಗಾಡಿ, ನಮ್ಗೆ ಜಾಸ್ತಿ ಎಲ್ಲ ಬೇಡ, because ಅವಾಗ ತಾನೇ ನಾವಿನ್ನ ಫೈನಾನ್ಷಿಯಲಿ ಎಲ್ಲ ಪಿಕಪ್ ಆಗ್ತಾ ಇದ್ವಿ. ಸೊ ಹಾಗಾಗಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಸೆಕೆಂಡ್ಸ್ ಅಂತೂ ತಗೊಳ್ಳೋದು ಬೇಡ, ತಗೊಂಡ್ರೆ ಹೊಸದೇ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿ ಬುಕ್ ಮಾಡಿದ್ವಿ. ಅದು ನಾವು ಜ್ಯೋತಿಷ್ ಅಂತ ಹೇಳ್ತಾರಲ್ಲ, ಅವರು ಕೇಳಿ ಯಾವ ಕಲರ್ ಆಗುತ್ತೆ ಅದೆಲ್ಲ ಕೇಳಿ ನಾವು ತಗೊಂಡಿದ್ದು. ಸೊ ಇವಾಗ ಮೊನ್ನೆ ಒಂದು ಒಬ್ರು ಇಬ್ರು ಕಮೆಂಟ್ ಹಾಕಿದ್ರು, ಇದೇನು ಇಷ್ಟು ಚಿಕ್ಕ ಗಾಡಿ ತಗೊಂಡಿದ್ದೀರಾ, ದೊಡ್ಡ ಗಾಡಿ ತಗೊಳ್ಬೇಕಿತ್ತು ಅಂತ. ಪ್ರತಿಯೊಬ್ರು ಕಷ್ಟ ಪಡೋದು ಅವ್ರವ್ರ ಸಂತೋಷವಾಗಿರ್ಬೇಕು ಅಂತಾನೆ. ದೊಡ್ಡ ಗಾಡಿ ತಗೊಳ್ಳೋದಕ್ಕೆ ನಮಗೂ ಆಸೆ ಇದೆ, ಆಸೆ ಈಡೇರುತ್ತೆ, ಇವತ್ತಿಲ್ಲ ನಾಳೆ ಈಡೇರುತ್ತೆ, ಬಟ್ ಸ್ವಲ್ಪ ಟೈಮ್ ಬೇಕು. ಇದನ್ನ ತಗೊಳ್ಳೋದಕ್ಕೆ ನಾವ್ ಎಷ್ಟು ಕಷ್ಟಪಟ್ಟಿದೀವಿ. ಅಟ್ಲೀಸ್ಟ್ ನಾವು ನಮ್ಮ ಹತ್ರ ಇದಾದ್ರೂ ಇದೆ. ನೀವು ಸಿಟಿ ಮಾರ್ಕೆಟ್ ಕಡೆ ಎಲ್ಲ ಹೋಗಿ ನೋಡಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬರುತ್ತೆ, ಅಷ್ಟು ಕಷ್ಟಪಡ್ತಾರೆ. ಮೈ ಮೇಲೆ ಬಟ್ಟೆ ಇರಲ್ಲ, ತುಂಬಾ ವಯಸ್ಸಾಗಿರೋರು, ಚಪ್ಪಲ್ ಇರಲ್ಲ, ಆ ಥರ ಏನು ಹೆವಿ ಲೋಡೆಲ್ಲ ತಳ್ಕೊಂಡು ಓಡಾಡ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ದೇವ್ರು ನಮ್ಮನ್ನ ಇಷ್ಟು ಮಾತ್ರ ಇಟ್ಟಿದ್ದಾನೆ ಅನ್ನೋ ಖುಷಿ ನನ್ಗಿದೆ. ನಮ್ ಗಾಡಿ ನಾವು ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಟ್ಟು ನಾವು ತಗೊಂಡಿರೋದು ಅನ್ನೋದಕ್ಕೆ ನಮ್ಗೆ ಖುಷಿ ಇದೆ. ಟೈಮ್ ಬಂದಾಗ ದೊಡ್ಡದು ತಗೊಳ್ಳೋಣ, ಅದ್ರಲ್ಲಿ ಏನು ಇಲ್ಲ, ನಮಗೂ ಆಸೆ ಇದೆ ದೊಡ್ಡದು ತಗೊಳ್ಬೇಕು ಅಂತ. ಬಟ್ ಇನ್ನೊಬ್ರು ಇದ್ಯಾಕೆ ತಗೊಂಡಿದ್ದೀರಾ, ಇನ್ನ ದೊಡ್ಡದು ತಗೊಳ್ಬೇಕು, ಇದಕ್ಕೆ ನಾವು 7 ಲಕ್ಷ ಏನೋ ಆಗಿದೆ ನಾವು EMI ಎಲ್ಲ ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ. ಈಗ ಲಾಸ್ಟ್ 1 ಇಯರ್ ಮುಂಚೆ ನಮ್ದು ಇದು ಕಾರ್ ಲೋನ್ ಎಲ್ಲ ಮುಗ್ದಿದ್ದು. ಸೊ ಹಾಗೆ ಕಮೆಂಟ್ ಹಾಕ್ತಾ ಇಷ್ಟು ಚಿಕ್ಕದಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದೀವಿ ಅಂತ ನಮಗೆ ಗೊತ್ತಿರುತ್ತೆ. ಎಷ್ಟೋ ಯಾರೂನು ಹಾಗೆ ಹುಟ್ಟಿದ ತಕ್ಷಣ ಎಲ್ಲ ಹೊತ್ಕೊಂಡು ಬಂದ್ಬಿಡಲ್ಲ, ಒಬ್ರೊಬ್ರು ಒಂದೊಂದ್ ಥರ ಕಷ್ಟಪಡ್ತಾರೆ. ಎಷ್ಟೋ ಜನ ಇವತ್ತು ಬಿಲಿಯನ್ ಎಲ್ಲ ಸಂಪಾದನೆ ಮಾಡೋರೆಲ್ಲರೂ ಹೋಗಿ ಕೇಳಿ, ಎಲ್ಲರೂ ಮಿನಿಮಮ್ ಇಂದಾನೇ ಮ್ಯಾಕ್ಸಿಮಮ್ ಆಗಿರೋದು. ಸೊ ಹಾಗೆ ನಾವು ಕೂಡ ಅಷ್ಟೇ, ಏನು ಇಲ್ದಿರ ಇವಾಗ ಇಷ್ಟು ಚೆನ್ನಾಗಿ ಇದೀವಿ ಅನ್ನೋದಕ್ಕೆ ಖುಷಿ ಇದೆ. ಸೊ ಇನ್ನೊಬ್ರ ಬಗ್ಗೆ ಆ ಥರ ಹೇಳಕ್ ಮುಂಚೆ ದೇವರು ನಮ್ಮನ್ನ ಅಟ್ಲೀಸ್ಟ್ ಆ ಸ್ಥಾನದಲ್ಲಿ ಇಟ್ಟಿದಾನ ಅಂತ ಯೋಚನೆ ಮಾಡಿದ್ರೆ ತುಂಬಾ ಒಳ್ಳೇದು.
ಬೇರೆಯವ್ರು ಕಂಪೇರ್ ಮಾಡಿದ್ರೆ ದೇವ್ರು ನಮ್ಮನ್ನ ಚೆನ್ನಾಗೇ ಇಟ್ಟಿದ್ದಾನೆ. ಇವತ್ತು ನೋಡಿ AC ಕಾರಲ್ಲಿ ನಾವು ಆರಾಮಾಗಿ ಕುತ್ಕೊಂಡು ಹೋಗ್ತಾ ಇದೀವಿ. ಹೀಗೆ ನಾವು ತುಂಬ ಕಷ್ಟಪಟ್ಟೆ ಇವತ್ತು ಈ ಸ್ಥಾನದಲ್ಲಿರೋದು. ತಗೊಳ್ಳೋಣ ಇವತ್ತಿಲ್ಲ ಅಂದರೆ ನಾಳೆ ದೇವ್ರು ಕಣ್ಬಿಟ್ಟಾಗ ಅದಕ್ಕೂ ಟೈಮ್ ಕೂಡ ಬರಬೇಕು. ಬಂದಾಗ ಖಂಡಿತವಾಗ್ಲೂ ದೊಡ್ಡ ಕಾರ್ ತೊಗೊಳ್ತೀನಿ, ಆವಾಗ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಆ್ಯಂಡ್ ಇವಾಗ ನಾವು ನಂದಿ ಹಿಲ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ, ಅಂದರೆ ದೂರದಿಂದ ನಂದಿ ಹಿಲ್ಸ್ ಕಾಣಿಸುತ್ತೆ. ಸೊ ಇದನ್ನು ನೋಡಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಟ್ರಕ್ಕಲ್ಲಿ ಜನ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇರ್ತಾರಲ್ಲ, ಅದೊಂಥರ ನೋಡೋದಕ್ಕೆ ಖುಷಿ ಆಗುತ್ತೆ. ಇವಾಗ ನಾವು ಬಾಗೇಪಲ್ಲಿ ಹತ್ರ ಬಂದಿದ್ದೀರಿ. ಬಾಗೇಪಲ್ಲಿ ಹತ್ರ ನೀರ ಸಿಗುತ್ತೆ ಅಂತ ಹೇಳಿದ್ರು. ಮತ್ತೆ ನನಗೆ ತುಂಬಾ ಜನ ಹೇಳ್ತಾ ಇದ್ರಲ್ಲ, ನೀರ ಕುಡೀರಿ ಮೇಡಮ್ ಬೇಗ ಹೋಗುತ್ತೆ ಅಂತ. ಇನ್ಫ್ಯಾಕ್ಟ್ ಡಾಕ್ಟರ್ ಕೂಡ ಸಜೆಸ್ಟ್ ಮಾಡಿದ್ರು. ಸೊ ಹಾಗಾಗಿ ಹಿಂಗೆ ಹೋಗ್ಬೇಕು ಮದ್ವೆಗೆ ಅಂತ ಹೇಳ್ಬಿಟ್ಟು ಬಾಗೇಪಲ್ಲಿ ಹತ್ರ ಬಂದಿದ್ದೀವಿ. ಇಲ್ಲಿ ಫ್ರೆಶ್ ನೀರ ಸಿಗುತ್ತೆ. ನಮ್ಮ ಹಸ್ಬೆಂಡ್ ಅವರೆಲ್ಲ ಅವಾಗವಾಗ ಬರ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿ ಕರ್ಕೊಂಡ್ ಬಂದಿದ್ದಾರೆ. ತಗೊಂಡ್ ಮನೆಗೆ ಹೋಗೋಣ ಅಂದ್ರೆ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಗ್ಬಿಡುತ್ತಲ್ವ. ಸೊ ಹಾಗಾಗಿ ಇವಾಗಲೇ ತಗೊಂಡ್ ಹೋಗ್ಬಿಟ್ರೆ ಮತ್ತೆ ಕ್ಲೋಸ್ ಆದ ನೈಟ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ದೂರ ಬಂದು ತಗೊಂಡಿಲ್ಲ ಅಂತ ಅಂದ್ರೆ ಮತ್ತೆ ನಮಗೆ ಬೇಜಾರಾಗುತ್ತೆ ಅಂತ ಇವಾಗ ನೀರ ತಗೊಂಡು ಮತ್ತೆ ಅಲ್ಲಿಂದ ರಿಸೆಪ್ಷನ್ಗೆ ಹೋಗೋದು. ಫುಲ್ಲು ಬೆಟ್ಟ ಗುಡ್ಡ ಖಾಲಿ ಖಾಲಿ. ಈ ಜಾಗದಲ್ಲಿ ಸುಮಾರು ಜನ ನೀರ ಸೇಲ್ ಮಾಡ್ತಾರೆ. ನಾವು ಒಬ್ರ ಹತ್ರ ಇಸ್ಕೊಳಕ್ ಹೋಗ್ತಾ ಇದೀವಿ. ನೀರ ತಗೊಳೋದಕ್ಕೆ ಬಂದ್ವಿ. ಇದು ಫುಲ್ಲು ನೋಡಿ, ಫುಲ್ಲು ಡ್ರೈ ಆಗ್ಬಿಟ್ಟಿದೆ, ಖಾಲಿ, ಯಾರು ಇಲ್ಲ ಸುತ್ತಮುತ್ತ. ಸುಮಾರು ಒಂದು 7-8 ಕಿಲೋಮೀಟರ್ಸು ಇದೇ ಥರನೇ ಇದೆ. ಫುಲ್ಲು ಬಿಸಿಲಿಗೆ ಫುಲ್ ಹುಲ್ಲು ಅದು ಇದು ಎಲ್ಲ ಒಣಗಿ ಒಣಗಿ ಬರೀ ಈಚಲ್ ಮರಗಳೇ ಇದೆ. ಈಚಲ್ ಮರದ್ದೇ ಇದು ನೀರ. ಬರೀ ಸುತ್ತಮುತ್ತ ಎಲ್ಲ ಬರೀ ಈಚಲ್ ಮರನೇ ಇದೆ. ಸುಮಾರು ಅಂಗಡಿಗಳಿದೆ ನೋಡಿ, ಹಾಕ್ಕೊಡ್ತಾ ಇದ್ದಾರೆ.
ಎಷ್ಟು ಹಾಕೊಡೋಣ? ಚಾನಲ್ ಹಾಕೊಡ್ತೀನಿ.
ಅಲ್ಲ, ಒಂದ್ ಜಗ್ ಕೊಡು, ಚಾನಲ್ ಹಾಕ್ಬಿಡೋಣ ಅದು.
ಜಗ್ ಹಾಕೊಡ್ಬೇಕಾ?
ಏನದು?
ಮೊಟ್ಟೆ.
ನೀವು ಬೆಳಿಗ್ಗೆ ಹೊತ್ತು ಬಂದಿದ್ದೀರಾ?
ಹಾ, ನಾವು ಬಂದ್ವಿ.
ఏమి ద్రాక్షలు గోడంబిలు అరే రెండు ఎంత వేయాలా?
గోడంబి ఖర్జూరాలు
ఎంత వేయాలా?
బాగా అంతంత
వేసి ఫ్రిడ్జ్లో పెట్టేసి
ఫ్రిడ్జ్లో పెట్టేసి పొద్దున్నే పరగడుపులో మంగడుకొని టీ కాఫీ ఏమి
ಇದು ಅರ್ಧ ಲೀಟರ್ ಬರ್ತಾನ ಜಗ್ಗು?
ಹ್ಞೂ,
తాగకుండా తాగే కడుపు ఇంకా తాగి అట్లా తాగితే
ಅದೊಂದು ಲೀಟ್ರ್ ಬರುತ್ತೆ.
ನಾವು ಅಲ್ಲಿ ಕುಡ್ದವಲ್ಲ ಅವತ್ತು.
ಹ್ಞೂ, ಅದು ಚೆನ್ನಾಗಿರುತ್ತೆ.
ಜಗ್ಗಲ್ಲಿ
ಅಲ್ಲಿ ಕಾರ್ ಬರಲ್ಲ ಅಣ್ಣ. ಅಲ್ಲಿ ಕಾರ್ ಬಂದ್ರೆ ಫುಲ್ ಸ್ಕ್ರಾಚಸ್ ಆಗ್ಬಿಡ್ತು ಮೊನ್ನೆ ಎಲ್ಲ ಕಾರು
అక్కడ కార్లు పోవు.
ಹಾಂ.
ಬಂದಿದ್ದಲ್ಲ.
అది వీడియో ఎత్తుకుంటాను.
ಹಾ,
మంది యూట్యూబ్ ఛానల్.
ಯೂಟ್ಯೂಬ್ వేస్తారు వస్తారు.
ఏమీలే.
ಕ್ಯಾಪ ಕ್ಯಾಪ್ ಲೀಟ್ರ್
1 ಲೀಟ್ರು.
ಹ್ಞೂ, ಆ ಬಾಟ್ಲಲ್ಲಿ ಒಂದು ಬಾಟ್ಲ್ ಕುಡಿದ್ರೆ ಇದು ಚೆನ್ನಾಗಿ ಆಗುತ್ತಲ್ಲ, ಕ್ಲೀನಾಗಿ ಹೊಲ್ಟೋಗುತ್ತೆ ಅಷ್ಟೇ.
ಹಾ,
ಅದು ನೀನು ಅವು ಇವು ಮೆಡಿಸನ್ಗಿನ್ನ ಇವು ಒಳ್ಳೆ.
ಬೆಸ್ಟ್.
15 ఇంజక్షన్లు వేయించుకునేది ఒకటి.
ಎಷ್ಟ್ ದಿವಸದಿಂದ ಹೇಳ್ತಾ ಇದಾರೆ ಹೋಗೋಣ ಹೋಗೋಣ ಅಂತ.
ಅಣ್ಣ ಬಂದೈತೆ ಯಾರು?
ಅವ್ರು ಬರ್ತಾರೆ, ನಾವ್ ಬರೋದಕ್ಕೆ
ಇದು ಇನ್ನೊಂದು
ಅಣ್ಣ ಬಂದ.
ಇನ್ನ ಸಾಕಾಗಲ್ಲ.
ಬೇಕಾ?
ಅಲ್ಲ, ಎರಡೇ ದಿನ ಅಂತ ಇಡಕ್ ಸಾಕ್ ಬಿಡು.
ನೀರು ಕುಡಿ, ಕುಡಿತಾರೆ.
ನಾಳೆ ನಾಡ್ದು ಅಷ್ಟೇ ಅಂತ ಇಡಕ್ಕಾಗೋದು.
ಆಮೇಲೆ ತಿರ್ಗಾ ಅದು ಇದಾಗುತ್ತೆ ಅಷ್ಟೇ, ಏನಾಗಲ್ಲ. ಏನಾಗುತ್ತೆ ನಾಳೆ ನಾಡ್ದು ಇದಾಗುತ್ತೆ, ಏನಾಗುತ್ತೆ ಇದಾಗುತ್ತಲ್ಲ ಅಣ್ಣ, ಅದು ಕಲ್ಲಾಗುತ್ತಲ್ಲ,
ಆಮೇಲೆ ನೀನೇ ಕುಡಿಬೇಕಷ್ಟೇ.
తాగు 2-3 దినాలు తాగు, ఏమేం నువ్వు.
ಕಲ್ಲಾಗುತ್ತೆ ಅಷ್ಟೇ.
ಹುಳಿ.
ಇವ್ರು ಹೇಳ್ತಾ ಇದ್ರು 1 ಲೀಟ್ರ್ ಕುಡಿದ್ರೆ ಯಾವುದೇ ಸ್ಟೋನ್ ಇದ್ರೂ ಬಂದ್ಬಿಡುತ್ತೆ, ಬಟ್ ಬೆಳಗ್ಗೆ ಫ್ರೆಶ್ ಆಗಿ ಕುಡಿಬೇಕು ಖಾಲಿ ಹೊಟ್ಟೆಲಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಖರ್ಜೂರ, ಕಲ್ಸಕ್ಕರೆ ಎಲ್ಲ ಹಾಕೊಂಡು ಕುಡಿದ್ರೆ ಇನ್ನೂ ಒಳ್ಳೇದಂತೆ, ಹಾಗೆ ತಂಪಾಗಿರುತ್ತಂತೆ. ಅವ್ರಿಗೆಲ್ಲ ಸರಕ್ ಅಂತಾನೆ ಹೋಗುತ್ತೆ, ನಮಗೆ ಹೋಗಲ್ಲ. ಬಟ್ ಇದು ಓಕೆ, ಮೊನ್ನೆ ತಗೊಂಬಂದಿದ್ದು ಸ್ವಲ್ಪ ಒಂಥರ ಇತ್ತು. ಚೆನ್ನಾಗಿದೆ ಕಲ್ಲೆಲ್ಲ ಕುತ್ಕೊಳ್ಳೋದಕ್ಕೆ. ನಮ್ಮ ಮನೆ ಹತ್ರ ಈ ಥರದ್ದೆಲ್ಲ ಸಿಗೋದೇ ಇಲ್ಲ. ನಮ್ಮ ಮನೆ ಹತ್ರ ಏನು ಬೆಳಗ್ಗೆ ಎದ್ದಿದ ತಕ್ಷಣ ಮನೆಗಳು ನೋಡು, ಅದು ನೋಡು, ಇದು ನೋಡು ಇದೆ.
ಅಯ್ಯಯ್ಯಯ್ಯ, ಅದೇ ನಿಮ್ಮ ಮಮ್ಮಿಗೆ ಹೇಳ್ತೀನಿ ಮನೆ ಕೆಲ್ಸಕ್ಕೆ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಅಯ್ಯೋ ಗಾಳಿ ಬಿಸಿಲೇನೋ ಜಾಸ್ತಿ ಇದೆ, ಬಟ್ ಕೂಲು ಸ್ವಲ್ಪ, ಅಂದರೆ ಅಷ್ಟೊಂದು ಬಿಸಿಲು ಗೊತ್ತಾಗ್ತಾ ಇಲ್ಲ. ಎಲ್ಲ ಫುಲ್ ಡ್ರೈ ಆಗಿಬಿಟ್ಟು ಫುಲ್ಲು ಖಾಲಿ ಖಾಲಿ. ಎಲ್ಲಿ ನೋಡಿದ್ರು ಇದೊಂದು ಬಿಟ್ಟರೆ ಇನ್ನೆಲ್ಲೂ ನಿಮ್ಗೇನು ಕಾಣಿಸಲ್ಲ, ಅಷ್ಟು ಖಾಲಿ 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 ಹೊಡಿತಾ ಇದೆ. ನನಗೆ ಬಂಡೆ ಕಲ್ ಮೇಲೆ ಕುತ್ಕೊಂಡಿದ್ದೀನಿ.
ಕುಡಿ ಮಾಡು.
ಕೊನೆಗೆ ಇದು ನಮಗೆ ಪಾರ್ಸಲ್, ಇದು ಸತೀಶ್ ಅವ್ರ ಫ್ರೆಂಡ್ಸ್ಗೆ ಪಾರ್ಸಲ್. ಇದು 2-2 ಲೀಟರ್ದು ಪಾರ್ಸಲ್, ನಮ್ಗೆ 2 ಲೀಟ್ರ್ ಪಾರ್ಸಲ್. ಒಂದು ಲೀಟ್ರ್ 100 ರೂಪಾಯಿ, 1 ಲೀಟ್ರ್ 100, 1 ಲೀಟ್ರ್ 100 ರೂಪಾಯಿ.
ಒಂದು 20 ಲೀಟರ್, ಇನ್ನೊಂದು 40.
ಸೊ ಸಾಕನಾ?
ಸಾಕಾ? ಅಲ್ಲ ಅವನು.
ಇಷ್ಟೊಂದು ತಗೊಂಡಿದ್ದಾರೆ ಸಾಕ ಅಂತ ಕೇಳ್ತಾ ಇದ್ದಾರೆ. ಇದರಲ್ಲಿ ನಾನು ಇಷ್ಟು ಕುಡಿಯಲ್ಲ, ಅರ್ಧ ನಾನು ಕುಡಿತೀನಿ, ಇದಿಷ್ಟು ಅವ್ರ ಫ್ರೆಂಡ್ಸು ಅವ್ರೊಬ್ರೊಬ್ರೇ ಕುಡಿಯಲ್ಲ, ಅವರು ಶೇರ್ ಮಾಡ್ತಾರೆ. ಸಾಕ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಹಂಗೆ ಒಂದು ರೌಂಡ್ ಬಂದು.